ಸರ್ ಏನಂತಂದ್ರೆ ಫಸ್ಟ್ ಟೈಮ್ ನಾನು ಒಂದು ಸೆಲೆಬ್ರಿಟಿ ಇಂಟರ್ವ್ಯೂ ಮಾಡ್ತಿರೋದು ಲೈಕ್ ನಾನ್ ಯಾವ್ದೋ ನ್ಯೂಸ್ ಚಾನೆಲ್ ಇಂದ ಆ ತರ ಬಂದಿಲ್ಲ ರ್ಯಾಂಡಮ್ ಆಗಿ ಈ ತರ ವೀಡಿಯೋಸ್ ಮಾಡ್ಕೊಂಡು ನನ್ನ ಪ್ಯಾಶನ್ ಮೂಲಕ ಶುರು ಆಗಿರೋದು ಸೊ ಏನಾದ್ರು ತಪ್ಪಿದಲ್ಲಿ ಕ್ಷಮೆ ಇರಲಿ ಸೊ ಶುರು ಮಾಡೋಣ ಸರ್ ಇಂಜಿನಿಯರಿಂಗ್ ಮುಗಿದೋಗಿದೆ ಹಾ ಕಂಪ್ಲೀಟ್ ಆಗಿದೆ ಓಕೆ ಈಗ ಬೇರೆ ಏನು ಮಾಡಬೇಕು ಅನ್ಕೊಂಡಿದ್ದೀರಾ ಸರ್ ಮನೆಯಲ್ಲಿ ಕೆಲಸಕ್ಕೆ ಹೋಗು ಅಂತ ಇದ್ದಾರೆ ಆದ್ರೆ ಐ ಟಿ ಕೆಲಸ ಇಷ್ಟ ಇಲ್ಲ ಈ ಥರ ಮೀಡಿಯಾ ಚಿಕ್ಕ ವಯಸ್ಸಿಂದನೂ ಆಸೆ ಜರ್ನಲಿಸಮ್ ಮೀಡಿಯಾ ಫೀಲ್ಡಿಗೆ ಹೋಗಬೇಕು ಅಂತ ಬಟ್ ನನ್ನನ್ನು ನಾನು ಸರ್ ಅದ್ರ ಬಗ್ಗೆ ಮುಂದೆ ಹೇಳ್ತೀನಿ ಸರೋಗತಿ ಇಂಟ್ರಿ ಬರುತ್ತದ ಹೇಳಿ ಮಾರ್ತ ತು ಮಷಿನ್ ಲೇಖೆ ಮಾಡ್ತಾ ತುಮೆ ಚೂಲಾಗೆ ಕೂಳೆ ಕೊಡೋದು ನಮ್ಗೆ ಇಲ್ಲ ಸಿಟ್ಟು ಗಂಜಲಿ ಮಾಡ್ಕೊಂಡು ಬಂದ್ರೆ ಕುಯ್ದೋಯ್ತಿಯ ಜುಟ್ಟು ಎಲ್ಲರಿಗೂ ನಮಸ್ಕಾರ ನೀವು ನೋಡ್ತಾ ಇದೀರಾ ಹಾಸನ್ ನ್ಯೂಸ್ ನಾನು ನಿಮ್ಮ ಹಾಸನದ ಹುಡುಗಿ ಮಿಲನಾ ಗೌಡ ಸೊ ಇವತ್ತು ನೀವ್ ನೋಡ್ಬೋದು ನಮ್ ಜೊತೆ ಯಾರಿದ್ದಾರೆ ಅಂತ ಸೊ ನಮಸ್ಕಾರ ಸರ್ ನಮ್ ಜೊತೆ ಇರೋದು ದುನಿಯಾ ವಿಜಯ್ ಸರ್ ಸೊ ಆಮ್ ವೆರಿ ಗ್ಲಾಡ್ ಸೊ ಮೊದಲನೇ ಸರಿ ನಾನು ಯಾರೋ ಸೆಲೆಬ್ರಿಟಿ ಇಂಟರ್ವ್ಯೂ ಮಾಡ್ತಿರೋದು ಸೊ ತುಂಬಾ ಎಕ್ಸೈಟ್ ಆಗಿದ್ದೀನಿ ಏನಾದ್ರೂ ತಪ್ಪು ಮಾತಾಡಿದಲ್ಲಿ ಕ್ಷಮೆ ಇರಲಿ ಸಬ್ ತಪ್ಪೋ ಉಚ್ಚಾರಣೆ ಮಾಡಿದ ಲುಕ್ ಸಮಯಲೇ ಸೊ ಶುರು ಮಾಡಣವಾ ಆಯ್ತು ಸೊ ಬ್ಯಾಕ್ ಟು ಬ್ಯಾಕ್ ಸಕ್ಸಸ್ಫುಲ್ ಮೂವೀಸ್ ಕಂಡಿದೀರಾ ಸಲಗ ಆಗಿರಬಹುದು ಈಗ ಭೀಮ ಸೊ ಮುಂದೆ ಏನು ಮಾಡುತ್ತಾ ಇದ್ದೀರಾ ಸರ್ ಹೀಂಗ್ ಅನ್ಸಿದೆ ಆ ಸಕ್ಸಸ್ ನೋಡಿ ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ ಸರ್ ಸಕ್ಸೆಸ್ ನಾವು ಎಂಜಾಯ್ ಮಾಡೋದಕ್ಕಿಂತ ಮುಂದೇನು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತೀವಿ ಸೊ ಹಂಗಾಗಿ ಅ ತುಂಬಾ ಎಂಜಾಯ್ ಮಾಡಕ ಹೋಗಲ್ಲ ತುಂಬ ಕೆಲಸ ಇದೆಯಲ್ಲ ಅಂತ ಹೇಳಿ ನೆಕ್ಸ್ಟ್ ಏನು ಅಂತ ಯೋಚನೆ ಮಾಡೋದೇ ಸಕ್ಸೆಸ್ ನ ಹೌದು ಸರ್ ಸರ್ ಈಗ ನೀವು ಹೀರೋ ಆಗಿ ಬರೀ ಏನು ಹೀರೋ ಆಗಿ ವರ್ಕ್ ಮಾಡಿದ್ದುಂಟು ಬಟ್ ಈಗ ನೀವು ಡೈರೆಕ್ಷನ್ ಟೀಮಲ್ಲಿದ್ದು ಡೈರೆಕ್ಷನ್ ಮಾಡಿಕೊಂಡು ನಿಮ್ಮ ಬೀಂಗ್ ಅ ಆ್ಯಕ್ಟರು ಕೆಲಸ ಮಾಡ್ತಿದ್ದೀರಾ ಸರ್ ಅದರಲ್ಲಿ ಸಕ್ಸಸ್ ಕಂಡಿದೆ ಲೈಕ್ ಡೈರೆಕ್ಷನ್ ಟೀಮಲ್ಲಿ ಸೊ ಅದ್ರ ಬಗ್ಗೆ ಎಷ್ಟು ಹೆಮ್ಮೆ ಇದೆ ಸರ್ ನಿಮಗೆ ಅಂತಂದರೆ ಲೈಕ್ ಹೆಂಗೆ ಫೀಲ್ ಆಗ್ತಿದೆ ಸರ್ ನಿಮಗೆ ಅದ್ರ ಬಗ್ಗೆ ನಮ್ಮ ಕೆಲಸ ಅಂತ ಮಾಡ್ತೀವಿ ಅಷ್ಟೇ ಎಲ್ಲಿ ಕೆಲಸ ಅಂತ ಕಷ್ಟಪಟ್ಟು ಯಾರು ಬೇಕಾದರೂ ಆಗಲಿ ಎಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತೀವೋ ಅಲ್ಲಿ ಗೆಲ್ತೀವಿ ಅಷ್ಟೇ ಹೌದು ಸರ್ ಸರ್ ಇನ್ನು ಅದ್ರಲ್ಲಿ ಹೈಲೈಟ್ ವಿಚಾರ ಏನಂತಂದ್ರೆ ಸಾಂಗ್ಸ್ ಪ್ರತಿ ಒಂದು ಸಾಂಗ್ಸ್ ಕೂಡ ಸೂಪರ್ ಆಗಿದೆ ಸರ್ ಒಂದೊಂದು ಸಾಂಗ್ಸ್ ವಿಭಿನ್ನವಾಗಿ ಲೈಕ್ ಯುತ್ಸಿಗಾಗಿರ್ಬೋದು ಎಲ್ಲ ಜನ್ರೇಷನ್ಗೂ ಕನೆಕ್ಟ್ ಸಾಂಗ್ಸ್ ಸಾಂಗ್ಸ್ನ ಕೊಟ್ಟಿದ್ದೀರಾ ಸೊ ಸರ್ ಸಾಂಗ್ಸ್ ಬಗ್ಗೆ ಲೈಕ್ ನಿಮಗೆ ಹೆಂಗೆ ಲೈಕ್ ಅದು ಹೆಂಗೆ ತಲೆಗೊಳಿತು ಓಕೆ ಈ ತರ ಈ ತರ ಸಾಂಗ್ಸ್ ಮಾಡಬೇಕು ಅಂತ ಎಲ್ಲ ಸರ್ ಅದ್ರ ಬಗ್ಗೆ ಸಾಂಗ್ಸ್ ವಿಚಾರದ ಬಗ್ಗೆ ನೀವು ಮನೆಯಲ್ಲಿದ್ದಾಗ ಏನು ಅಡುಗೆ ಮಾಡ್ತೀರಾ ಅಮ್ಮ ಮಾಡ್ತಾರೆ ನಾನು ಮಾಡೋದಿಲ್ಲ ಓಕೆ ಯಾವಾಗಿಂದ ಸ್ಟಾರ್ಟ್ ಮಾಡ್ತೀರಾ ಅಡುಗೆ ಅಡಿಗೆ ನಾನು ಮದುವೆ ಆಗಿ ಹೋದ್ಮೇಲೆ ಅನ್ಸುತ್ತೆ ಮದುವೆ ಯಾವಾಗ ಆಗ್ತೀರಾ ಸರ್ ಅದು ಗೊತ್ತಿಲ್ಲ ಏನು ಅಡುಗೆ ಮಾಡಕ್ಕೆ ಬರುತ್ತೆ ಈಗ ಸರ್ ಸ್ವಲ್ಪ ಅನ್ನ ಸಾರು ಸ್ವಲ್ಪ ಜೀವನ ನಡೆಸೋಕೆ ಒಂದು ಸ್ವಲ್ಪ ಅನ್ನ ಸಾರು ಚಪಾತಿ ಆ ಥರ ಮಾಡಿ ಚಿತ್ರಾನ್ನ ಚಿತ್ರಾನ್ನ ಪುಳಿಯೋಗ್ರೆ ಉಪ್ಪಿಟ್ಟು ಹೌದು ಸರ್ ತರಕಾರಿ ಉಪ್ಪಿಟ್ಟು ಹ್ಞೂ ಬರುತ್ತೆ ಅಕ್ಕಿ ರೊಟ್ಟಿ ಹಾಂ ಸರ್ ತೊಟ್ಟಕ್ಕೆ ಬರಲ್ಲ ನಾನ್ ವೆಜ್ಜು ಇಲ್ಲ ಓಕೆ ಹಿಂಗೆ ನೀವು ಹೆಂಗೆ ಅಡುಗೆ ಮಾಡೋದು ಕಲಿತೀರೋ ಹಂಗೆ ನಾವು ಅಡುಗೆ ಮಾಡ್ತಾಯಿರ್ತೀವಿ ಸೊ ಅಲ್ಲಿ ಬೇಕಾದಾಗ ಸತಿ ಕೆಲವು ಸ್ಪೈಸ್ನ ಇಡ್ತಾ ಹೋಗ್ತೀವಿ ಈಗ ಉಪ್ಪು ಜಾಸ್ತಿ ಬೇಕು ಅಂದಾಗ ಉಪ್ಪು ಇಡೋದು ಮೆಣಸು ಜಾಸ್ತಿ ಬೇಕು ಅಂದಾಗ ಮೆಣಸು ಇಡೋದು ಚಳಿ ಅಂದಾಗ ಒಂಚೂರು ಚಿಕ್ಕದು ಗಾಂಧಾರಿ ಮೆಣಸಿನ್ಕಾಯಿ ಹಾಕೋದು ಹಾಗೆ ಸಾಂಗ್ಸ್ ಅದು ಎಲ್ಲೆಲ್ಲಿ ಏನ್ ಬೇಕೋ ಅದು ಇಡ್ತಾ ಸರ್ ಹಾಗೆ ಈಗ ಈಗ ಏನು ಸೈಕ ಮನೆಗೆದ್ದಿರೋದು ಸೈಕ ಸರ್ ನಿಮ್ಮನ್ನ ಆ ಗ್ಲಾಮರಸ್ ಲುಕ್ ಅಲ್ಲಿ ನೋಡಕ್ಕೆ ಲೈಕ್ ಆ ರೊಮ್ಯಾಂಟಿಕ್ ವರ್ಜಿನಲ್ಲಿ ನೋಡಕ್ಕೆ ತುಂಬಾ ಜನ ಇಷ್ಟಪಟ್ಟಿದ್ದಾರೆ ಸೊ ಸರ್ ಅದ್ರ ಬಗ್ಗೆ ಹಿಂಗಿತ್ತು ನಿಮಗೆ ಎಕ್ಸ್ಪೀರಿಯನ್ಸ್ ಯೂಶಲಿ ನೀವು ಲೈಕ್ ಮಾತ್ರ ಮಾಡ್ತೀರಾ ಬಟ್ ಫಸ್ಟ್ ಟೈಮ್ ಲೈಕ್ ಫಸ್ಟ್ ಟೈಮ್ ಅಂತಲ್ಲ ತುಂಬಾ ಟೈಮ್ ಆದ್ಮೇಲೆ ಈ ತರ ಒಂದು ರೊಮ್ಯಾಂಟಿಕ್ ಸಾಂಗ್ ಜೊತೆ ಬಂದಿದ್ರೆ ಸೊ ಅದ್ರ ಬಗ್ಗೆ ಹೇಳೋದಿಲ್ಲ ಗೊತ್ತಿಮೆಲ್ಲಪ್ಪ ರೊಮ್ಯಾಂಟಿಕ್ ಸಾಂಗ್ ಚೆನ್ನಾಗಿದೆ ಅದನ್ನ ನೀವ್ ಹೇಳ್ಬೇಕು ನಾವೇನು ಹೇಳ್ಬೇಕು ತುಂಬಾ ಅದ್ಭುತವಾಗಿ ಬಂದಿದೆ ಚೆನ್ನಾಗಿ ಬಂದಿದೆ ಸರ್ ಇನ್ನೊಂದು ವಿಚಾರದ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಭೀಮಾ ಮೂವಿಲಿ ಎಲ್ಲ ಹೊಸ ಪ್ರತಿಭೆಗಳನ್ನ ಇಂಟ್ರೊಡ್ಯೂಸ್ ಮಾಡಿದಿರೋ ಒಂದು ಬೀಂಗ್ ಅ ಕಾಮನ್ ಪೀಪಲ್ ನಮಗೆ ತುಂಬಾನೇ ಖುಷಿ ಇದೆ ಈಗ ನಾನೇ ಎಕ್ಸಾಂಪಲ್ ತಗೊಂಡ್ರೆ ಎಲ್ಲರೂ ಹೆಣ್ಮಕ್ಳು ಏನು ಸ್ವಲ್ಪ ತಿಡ್ಲಿಕ್ಕೆ ಬೆಳಕಿರೋನ ಯೂಶಲಿ ಇಷ್ಟಪಡ್ತಾರೆ ಸ್ವಲ್ಪ ಕಪ್ಪುರೋ ಡೆಸ್ಕ್ ಇರೋ ಟೋರ್ನ ಸ್ವಲ್ಪ ಎಲ್ಲರೂ ಓಕೆ ಓಕೆ ಅಂತಾರೆ ಬಟ್ ನೀವು ಹೊಸ ಪ್ರತಿಭೆಗೆ ಇಂಟ್ರೊಡ್ಯೂಸ್ ಹೊಸ ಪ್ರತಿಭೆನ ಇಂಟ್ರೊಡ್ಯೂಸ್ ಮಾಡಿ ತಂದಿದ್ದೀರಾ ಸೊ ಸರ್ ಅದ್ರ ಬಗ್ಗೆ ಲೈಕ್ ನಮ್ಮಂತ ಹೆಣ್ಮಕ್ಳು ಇನ್ಸೆಕ್ಯೂರ್ ಫೀಲ್ ಮಾಡ್ತಾರಲ್ಲ ಸರ್ ಈಗ ನಾನು ಅಷ್ಟೇ ದಿನ ಕಪ್ಪಿದ್ದೀನಿ ನಾನು ಜನ ನೋಡಿದ್ರೆ ಇಷ್ಟ ಪಡಲ್ವೇನೋ ಅಂತ ನಾನು ಕ್ಯಾಮ್ರ ಮುಂದೆ ತುಂಬಾ ದಿನ ಬರ್ತಾ ಇರಲಿಲ್ಲ ತುಂಬಾ ವರ್ಷದಿಂದ ಈಗ ಹೆಚ್ ಓಕೆ ಜನ ಹೆಂಗಿದ್ರು ಮಾತಾಡ್ತಾರೆ ಅನ್ಕೊಂಡ್ ಬರ್ತಾ ಇದೀನಿ ಸೊ ಸರ್ ಅಂತ ಹೆಣ್ಮಕ್ಳಿಗೆ ಇನ್ಸೆಕ್ಯೂರ್ ಫೀಲ್ ಕಲರ್ ಟ್ಯಾಲೆಂಟ್ ಮುಂದೆ ಅನ್ನೋದೇ ಇಲ್ಲ ಅಲ್ವಾ ಟ್ಯಾಲೆಂಟ್ ಇತ್ತು ಅಂದರೆ ಅದು ಯಾರು ಬೇಕಾದರೂ ಗೆಲ್ಬೋದು ಆ ಟ್ಯಾಲೆಂಟೇ ಬೇರೆ ಬ್ಯೂಟಿನೇ ಬೇರೆ ಅಲ್ವಾ ಅಭಿನಯ ಬರುತ್ತೆ ಅಂದರೆ ಅಲ್ಲಿ ಬ್ಯೂಟಿ ತುಂಬ ಕೌಂಟ್ ಆಗೋಲ್ಲ ನಾವು ಯಾವ ಪಾತ್ರಕ್ಕೆ ಯಾವಾಗ ಅಭಿನಯಿಸ್ತೀವಿ ಅದು ಮುಖ್ಯ ಆಗುತ್ತೆ ಸೊ ಹಂಗಾಗಿ ತಲೆ ಕೆಡಿಸ್ಕೋಬೇಡಿ ಈ ಪ್ರಪಂಚದ ಮೇಲೆ ಎಲ್ಲವೂ ಸುಂದರವಾಗೇ ಇದೆ ನಮ್ಮ ಕಣ್ಣು ಚೆನ್ನಾಗಿಲ್ಲ ಅಷ್ಟೇ ಕೆಟ್ಟದಾಗ ನೋಡ್ತಾರೆ ಹೌದು ಸರ್ ಹೌದು ಹೌದು ಸರ್ ನಿಮಗೆ ಹೊಸ ಪ್ರತಿಭೆನ ತರಬೇಕು ಅಂತ ಯಾಕೆ ಅನಿಸ್ತು ಸರ್ ಲೈಕ್ ಎಲ್ಲರೂ ಏನಂತಾರೆ ಹೀರೋಯ್ನ ಬೇರೆ ಕಡೆಯಿಂದ ಕರ್ಸಿದ್ರೆ ಜನ ನೋಡ್ತಾರೆ ಫೇಮ್ ಇದೆ ಅಂತ ಬಟ್ ನಿಮಗೆ ಯಾಕೆ ಅನಿಸ್ತು ಸರ್ ಹೊಸ ಪ್ರತಿಭೆನ ಪ್ರತಿಭೆನ ಇಂಟ್ರೊಡ್ಯೂಸ್ ಮಾಡೋಣ ಅಂತ ಏನಿಲ್ಲ ಕತೆ ಮೇಲೆ ಡಿಪೆಂಡ್ ಆಗತ್ತಪ್ಪ ಈಗ ಒಬ್ಬೊಬ್ಬ ಡೈರೆಕ್ಟರ್ ಸ್ಟೈಲ್ ಇರುತ್ತೆ ಈಗ ನಾನು ಯಾವಾಗ್ಲೂ ಹೊಸಬ್ರ ತರಕೆ ಇಷ್ಟಪಡ್ತೀನಿ ಯಾರು ಗಿಫ್ಟ್ ಮಾಡಬಾರ್ದು ಕ್ಯಾರೆಕ್ಟರ್ಗಳು ಏನು ಬಿಹೇವ್ ಮಾಡುತ್ತೆ ಅಂತ ಪ್ರಿಡಿಕ್ಟ್ ಮಾಡಬಾರ್ದು ಏನು ಮಾಡ್ತಾರೆ ಅಂತ ಆ ಒಂದು ಯೋಚನೆಯಲ್ಲಿ ನಾನು ಕಥೆ ಮಾಡ್ತೀನಿ ಯಾವಾಗಲೂ ಸೊ ಹಂಗಾಗಿ ನಾನು ಮಾಡೋ ಸ್ಟೈಲ್ ಹಂಗಿರುತ್ತೆ ಒಂದು ಸ್ಟೈಲ್ ಇದೆ ಸರಿ ಈಗ ಭೂ ಭೀಮಾ ಮೂವಿ ಬಗ್ಗೆ ನೋಡೋದಾದರೆ ನೀವು ಒಂದು ಬ್ಯೂಟಿಫುಲ್ ಆಗಿರುವಂಥ ಮೆಸೇಜ್ನ ಸಂದೇಶನ ಎಲ್ಲ ಯುತ್ಸಿಗಾಗಿರ್ಬೋದು ಎಲ್ಲರಿಗೂ ತಿಳಿಸಿದಿರಾ ಸರ್ ಡ್ರಗ್ಸ್ ಬಗ್ಗೆ ಏನಾದ್ರು ಹೇಳದಿದ್ರೆ ಅಲ್ಲಿ ನಮ್ಮ ಯೂತ್ಸ್ ಏನ್ ನೋಡ್ತಾ ಇದ್ದಾರೆ ಅವ್ರಿಗೆ ನೀವೇನ್ ಹೇಳ್ತೀರಾ ಡ್ರಗ್ಸ್ ಬಗ್ಗೆ ಹೇಳಿ ಬಿಕಾಸ್ ನಿಮ್ದೆಲ್ಲ ಎಜುಕೇಶನ್ ಕಂಪ್ಲೀಟ್ ಮಾಡಿದೀರಾ ಯು ಸೀಮ್ ಟು ಬಿ ಎ ವೆರಿ ಗುಡ್ ಗರ್ಲ್ ಆ ವಿಷಯದಲ್ಲಿ ನೀವ್ ನೀವೊಂದು ಒಳ್ಳೆ ಹುಡುಗಿಯಾಗಿ ಆ ಮಕ್ಳಿಗೆ ಏನು ಹೇಳಕ್ಕೆ ಇಷ್ಟ ಪಡ್ತೀರಾ ಯಾರ್ ಡ್ರಗ್ ಇನ್ವಾಲ್ವ್ ಆಗಿದಾರ ಅವ್ರಿಗೆ ಅನಿಸ್ಟಾಗಿ ಹೇಳ್ಬೇಕು ಈ ಇಂಟರ್ವ್ಯೂಲಿ ನಿಮ್ಮ ಕಾಲೇಜ್ ಟೈಮ್ ಸಲ್ಲಿ ಎಷ್ಟು ಜನ ಡ್ರಗ್ ಮಾಡ್ತಿದ್ರು ಆಗಿ ಬಗ್ಗೆ ಐಡಿಯಾ ಇಲ್ಲ ಲೈಕ್ ನಮ್ಮ ಸರೌಂಡಿಂಗ್ಸ್ ತರ ಏನು ಐಡಿಯಾನೇ ಇಲ್ಲ ಸರಿ ಹಾಸನ್ ಮಾಡಿದ್ದು ನಾವು ಏನು ಐಡಿಯಾ ಇಲ್ಲ ಸೊ ನನ್ ಪ್ರಕಾರ ಡ್ರಗ್ಸ್ ಅಂತಂದ್ರೆ ಎಲ್ಲಾರ್ಗು ಗೊತ್ತು ಅದು ಕೆಟ್ಟು ವಿಚಾರ ಲೈಕ್ ಡ್ರಗ್ಸ್ ಅಂತಂದ್ರೆ ಮೂವೀಸ್ ತರದ್ರಲ್ಲೇ ನೋಡಿರೋದು ಕಣ್ಣಾರೆ ನೇಕ್ ಡೈಸ್ ಮೂಲಕ ಯಾವ್ದು ನೋಡಿಲ್ಲ ಸೊ ಅದ್ರ ಬಗ್ಗೆ ಐಡಿಯಾಸ್ ಇಲ್ಲ ಕೆಟ್ಟದು ಅಂತ ಗೊತ್ತು ಅದನ್ನ ಮಾಡಬಾರ್ದು ಅಂತಾನೂ ಗೊತ್ತು ಸೊ ಅದನ್ನ ನಾನು ತಿಳ್ಕೆ ನೀವು ಇಷ್ಟು ಮೂವೀಸ್ ಮಾಡಿದಿರಾ ಇಷ್ಟು ಸಕ್ಸಸ್ಫುಲ್ ಮೂವೀಸ್ ಆಗಿದೆ ನಿಮಗೆ ಯಾವುದು ತುಂಬಾ ಹತ್ರ ಮನಸಿಗೆ ಹತ್ರ ಅಂದ್ರೆ ಎಲ್ಲದು ಹತ್ರ ಅಂತ ಗೊತ್ತು ಬಟ್ ಒನ್ ಫೇವ್ರೇಟ್ ಮೂವಿ ನಿಮಗೆ ತುಂಬಾ ಇಷ್ಟ ಆಗೋ ಅಂತದ್ದು ದುನಿಯಾ ದುನಿಯಾ ಸರ್ ನನಗೆ ಇನ್ನೂ ನೆನಪಿದೆ ನಾನು ನಿಮ್ದು ಒಂದು ರೂಮಲ್ಲಿ ಸೀನ್ ಬರುತ್ತಲ್ಲ ಬಿಟ್ಲಿಸ್ಕೊಂಡ್ ಬಿಟ್ಲಿಸ್ಕೊಂಡು ಹತ್ತಿದ್ದೆ ಸೀನಿಗೆ ಸರ್ ಅದೇ ನೀವು ಮಲ್ಕೊಂಡಿರ್ತೀರಲ್ಲ ಹೀರೋಯಿನ್ ನಿಮ್ಮನ್ನ ಬಸ್ಸಲ್ಲಿ ಸರ್ ಆ ಸೀನಿಗೆ ಇನ್ನೂ ಬಿಟ್ಲಿಸ್ಕೊಂಡ್ ಬಿಟ್ಲಿಸ್ಕೊಂಡು ಹತ್ತಿದೆ ಅಮ್ಮ ಅಮ್ಮ ಅಂತ ಸೊ ದುನಿಯಾ ಸರ್ ಅದೇ ನಿಮ್ಗೆ ಮೂವಿಯಿಂದನೇ ದುನಿಯಾ ವಿಜಯ್ ಅಂತ ಕಂಟಿನ್ಯೂ ಆಗಿದೆ ನೀವು ಇನ್ನು ನಾನು ಸಾಕಷ್ಟು ಇಂಟರ್ವ್ಯೂಸ್ ನಿಮ್ದ್ರಲ್ಲಿ ನೋಡಿದೀನಿ ನೀವು ಹೇಳ್ತಾ ಇದ್ರಿ ಅಮ್ಮಂಗೆ ನನ್ನ ವಿಜಯ ಕುಮಾರ್ ಇಷ್ಟ ವಿಜಯ್ ಅನ್ನೋದು ಇಷ್ಟ ಇಲ್ಲ ಅಂತ ಸರ್ ಸರಿ ಯಾಕೆ ಅದು ಲೈಕ್ ಅವ್ರು ಇಟ್ಟಿದ್ದ ಹೆಸರು ವಿಜಯ್ ಕುಮಾರ ಅಂತ ಅದು ಶಾರ್ಟ್ ಫಾರ್ಮ್ ಆಗಿ ವಿಜಯ ಹೋಗಿತ್ತಲ್ಲ ಸೊ ಅದಕ್ಕೆ ಅದು ವಿಜಯ್ ಕುಮಾರ್ ಅದು ಕರಿ ಅಂತ ಹೇಳ್ತೀನಿ ಅಷ್ಟೇ ಸರ್ ನೀವು ಎಷ್ಟೊಂದು ಜನ ಫ್ಯಾನ್ಸ್ ನ ಮೀಟ್ ಮಾಡಿರ್ತೀರಾ ನಾನು ಒಬ್ಬಳು ಫ್ಯಾನ್ ಆಫ್ ಕೋರ್ಸ್ ಸೊ ನಿಮ್ಮ ಜೀವನದಲ್ಲಿ ಮರೆಯೋಕ್ಕಾಗದೇ ಇರೋವಂಥ ಫ್ಯಾನ್ ಮೂಮೆಂಟ್ ಲೈಕ್ ಈ ಮೂಮೆಂಟ್ನ ನನಗೆ ನನ್ನ ಎಷ್ಟೇ ದೊಡ್ಡವನಾದರೂ ಆಗಲ್ಲ ಅನ್ನೋದು ಎವ್ರಿ ಮೂಮೆಂಟ್ ಎವ್ರಿ ಮೂಮೆಂಟ್ ಎವ್ರಿ ಮೂಮೆಂಟ್ ಎಲ್ಲ ಮೂಮೆಂಟ್ನೂ ಚೆಳಿ ಎಲ್ರೂ ಪಾಪ ನಮ್ಮನ್ನ ಪ್ರೀತಿ ಮಾಡಿ ಆಸೆಯಿಂದ ನೋಡ್ತಾರೆ ಅಂದರೆ ಅದು ನಮ್ಗೆಗಳಿಗೆ ಸಿಕ್ಕಿರೋ ಭಾಗ್ಯ ಅಲ್ಲ ಸೊ ಹಾಗೆ ಪ್ರತಿಯೊಬ್ಬ ಅಭಿಮಾನಿಗಳು ಪ್ರತಿಯೊಬ್ಬರು ನೋಡಿದಾಗ ನಾವು ಅವ್ರನ್ನೆಲ್ಲ ನೋಡ್ತೀವಲ್ಲ ಅನ್ನೋ ಒಂದು ಆಸೆ ಇರುತ್ತೆ ಮೂಮೆಂಟ್ ಮೀಟ್ ಮಾಡೋ ಖುಷಿ ಮೂಮೆಂಟು ಹಂಗೆ ಜೀವಿಸಿದ್ರೆ ನಿಜ ಹೇಳಬೇಕು ಪ್ರತಿ ಒಂದು ಮೂಮೆಂಟ್ ನಾವು ಜೀವಿಸ್ಬೇಕು ಪಾಸಿಟಿವ್ ಆಗಿ ತಗೋಬೇಕು ಇರಬೇಕು ಸೊ ಸರ್ ಅದನ್ನೇ ಹೇಳ್ತಾ ಇದ್ದಾರೆ ಸರ್ ಇನ್ನೊಂದು ನಿಮ್ಮ ಹಿಂದಿನ ಜರ್ನಿ ನೋಡಿದ್ರೆ ಇವಾಗ ಇರೋ ದುನಿಯಾ ವಿಜಯ್ಗೂ ಆಗಿರೋ ವಿಜಯ್ ನೋಡಿದ್ರು ನಿಮಗೆ ಏನ್ ಅನಿಸುತ್ತೆ ಸರ್ ಸಮಥಿಂಗ್ ಹಂಗೆ ಕಪ್ಪುಗಿದ್ದೀನಿ ಅದೇ ಐಟಲ್ ಇದೀನಿ ಹೈಟ್ ಬೆಳೆದಿಲ್ಲ ಸರ್ ನಿಮ್ಮನ್ನು ನೋಡಿದ್ರೆ ಖುಷಿ ಆಗುತ್ತೆ ಸರ್ ಕಪ್ಪು ಇರೋರಿಗೆ ಒಂಥರ ಓಕೆ ಕಲರ್ ಇಸ್ ನಾಟ್ ಲೈಫ್ ಟ್ಯಾಲೆಂಟ್ ಇಸ್ ಲೈಫ್ ಅಂತ ಚೇಂಜ್ ಆಗಿಲ್ಲ ಸರ್ ಓಕೆ ಕೆರಿಯರ್ ವಿಚಾರದ ಬಗ್ಗೆ ಮಾತಾಡೋದಿದ್ರೆ ಕೆರಿಯರ್ ಅಂದಮೇಲೆ ಅದು ಚೆನ್ನಾಗಿ ನಡೀತಾ ಇದೆ ಆಸ್ ಇಟ್ ಈಸ್ ಯಾವಾಗಲೂ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ ಸೊ ಹಂಗೆ ಎಲ್ಲರ ಲೈಫಲ್ಲೂ ಬರುತ್ತೆ ಆರಾಮಾಗಿದ್ದೀನಿ ಈಗ ಸರ್ ಎನಿಥಿಂಗ್ ಯು ವಾಂಟ್ ಟು ಚೇಂಜ್ ಏನಾದರೂ ನಾನು ಬದಲಾವಣೆ ಮಾಡ್ಕೋಬೇಕಿತ್ತು ನನ್ನ ಹಿಂದೆ ಜರ್ನಿಲಿ ನೋಡ್ಬೇಕ್ ನೋಡಿದ್ರೆ ಅಂತ ಅನ್ಸಿದ್ರೆ ಯಾವುದಾದ್ರು ನಿಮ್ಮಲ್ಲಿ ಆ ಥರದ್ದು ಏನೂ ಇಲ್ಲಪ್ಪ ರಿಗ್ರೆಟ್ಸ್ ಇಲ್ಲ ಹಂಗಿದ್ರೆ ಲೈಫಲ್ಲಿ ಸೊ ರಿಗ್ರೆಟ್ಸ್ ಇಲ್ಲ ಇಲ್ಲಪ್ಪ ಓಕೆ ಸರ್ ಲೈಫಲ್ಲಿ ಯಾವತ್ತೂ ರಿಗ್ರೆಟ್ಸ್ ಇಟ್ಕೋಬಾರ್ದು ಕಣ್ಣಿದ್ರು ಸೊ ಎಸ್ ಸರ್ ನೆಕ್ಸ್ಟ್ ಪ್ರಾಜೆಕ್ಟ್ ಬಗ್ಗೆ ಇಷ್ಟು ಹಿಟ್ ಮೂವೀಸ್ ಕೊಡ್ತೀವಿ ಗಣೇಶ್ ಡೈರೆಕ್ಟ್ ಮಾಡ್ತಾ ಇದ್ದಾರೆ ಅದು ಇನ್ನೇನು ಅದ ಶೂಟಿಂಗ್ ಸ್ಟಾರ್ಟ್ ಮಾಡಬೇಕೀಗ ಅರ್ಧ ಅರ್ಧ ಮುಗಿದ್ರೆ ಇನ್ನು ಅರ್ಧ ಇದೆ ಮುಗಿಸ್ತೀನಿ ಸರ್ ಯಾವಾಗ ಅದನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಆ ಮೂವಿ ಇನ್ನೊಂದ್ರೆ ತ್ರೀ ಫೋರ್ ಮಂತ್ಸ್ ಇಲ್ಲ ಫೈವ್ ಸಿಕ್ಸ್ ಮಂತ್ಸಲ್ಲಿ ಬರ್ತೀವಿ ಓ ಇನ್ನು ಈ ವರ್ಷ ಈ ವರ್ಷ ಅಲ್ಲ ನೆಕ್ಸ್ಟ್ ಇಯರ್ ಅಲ್ಲೇ ಲಾಂಚ್ ಆಗುತ್ತೆ ಸೊ ಬ್ಯಾಕ್ ಟು ಬ್ಯಾಕ್ ಹಿಪ್ ಮೂವೀಸ್ ಅದು ಕೂಡ ಹಿಟ್ ಆಗಲಿ ಸರ್ ಸರ್ ಈ ಮೂವಿನ ಭೀಮಾ ಮೂವಿನ ನೀವು ಯಾವುದಾದ್ರು ಒಂದು ಫೇವರಿಟ್ ಡಿಶ್ಗೆ ಕಂಪೇರ್ ಮಾಡ್ತೀರಾ ಅಂತಂದ್ರೆ ಯಾವ ಡಿಶ್ಗೆ ಕಂಪೇರ್ ಮಾಡ್ತೀರಾ ಸರ್ ವೆಜ್ ಅಂಡ್ ನಾನ್ ವೆಜ್ ಸರ್ ಅದರಲ್ಲಿ ಯಾವುದು ಅಂತ ಎರಡೂ ಸರ್ ಆಯಿತು ವೆಜ್ ಅಲ್ಲಿ ಯಾವ ಸರ್ ವೆಜ್ ಅಂತಂದ್ರೆ ಎಷ್ಟೊಂದಿದೆ ಈಗ ನೀವು ಅದು ಊಟ ಕೇಳಿದ್ರಿ ಚಿತ್ರಾನ್ನ ಆ ಲೈಕ್ ನೀವು ಯಾವುದಾದ್ರೂ ರಿಲೇಟ್ ಮಾಡೋದಿದ್ರೆ ಒಂದು ವೆಜ್ ಅಂಡ್ ನಾನ್ ವೆಜ್ ಎರಡೂ ಇದೆ ಅಲ್ಲಿ ಅಂತ ಯಾವ್ದು ಯಾವ್ದು ಬೇಕಾದ್ರೆ ಊಟ ಮಾಡ್ಬೋದು ಅಂತ ಪರ್ಟಿಕ್ಯುಲರ್ ಆಗಿ ಯಾವುದು ಪನ್ನೀರ್ ಪನ್ನೀರ್ ಮಸಾಲೆನೂ ಇದೆ ಚಿಕನ್ ಫ್ರೈಯೂ ಇದೆ ಯಾವ್ದು ಬೇಕಾದ್ರೆ ತಿನ್ಬೋದು ಸೊ ವೆಜಿಟೇರಿಯನ್ ನಾನ್ ವೆಜಿಟೇರಿಯನ್ ಎರಡಿಗೂ ಆಪ್ಷನ್ ನೀವೇ ಬಿಟ್ಟಿದ್ದೀರಾ ಸರ್ ಹಾಗೆ ನಿಮ್ಮ ಲೈಫ್ ಇಡೀ ಪೂರ್ತಿ ಜರ್ನಿನ ಒಂದು ಕನ್ನಡ ಸಾಂಗಿಗೆ ರಿಲೇಟ್ ಮಾಡ್ಕೊಳ್ತೀರಾ ಅಂತಂದ್ರೆ ಓಕೆ ಈ ಸಾಂಗ್ ನನಗೆ ಕನೆಕ್ಟ್ ಆಗುತ್ತೆ ಅಂತ ಅಂದರೆ ಇನ್ನೂ ಜರ್ನಿ ಮುಗ್ದಿಲ್ವಲ್ಲ

ಸರ್ ಸಾಂಗ್ಸು ಇಟ್ಟಾಗಿದೆ ಗೊತ್ತು ಎಲ್ಲ ಸಾಂಗ್ಸ್ ಇಷ್ಟ ಎಲ್ಲಾ ಸಾಂಗ್ಸ್ ಇಷ್ಟ ನಾವ್ ಸರ್ ಅದ್ರಲ್ಲೂ ನೀವು ಆರ್ ಎಕ್ಸ್ ಗಾಡಿ ಬರ್ತಿರಾ ಗೊತ್ತಾ ಸರ್ ಆ ಸಾಂಗ್ ಅಲ್ಲಿ ರಾಮ್ ಮಾತ್ರ ಮಸ್ತ್ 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 ಅಂತ ಹೇಳ್ಬೋದು ಎಲ್ಲರೂ ಫೇದ ಆಗಿದ್ದಾರೆ ವಿಜ್ವಾಗ್ಳು ಎಲ್ಲರೂ ಫೇದ ಆಗಿದ್ದಾರೆ ನೋಡಿದ್ರೆಲ್ಲ ಗಾಯಜ್ ಇದಾಗಿತ್ತು ನಮ್ಮ ದುನಿಯಾ ವಿಜಿ ಸರ್ ಜೊತೆ ಮಾತುಕತೆ ನಾನಂತೂ ತುಂಬಾ ಎಕ್ಸೈಟ್ ಅಲ್ಲಿ ಮಾತಾಡಿದೆ ತುಂಬಾ ಖುಷಿ ಆಯ್ತು ಸೊ ಇದೇ ರೀತಿ ಸಕ್ಸಸ್ ನಿಮ್ ಜೀವನದಲ್ಲಿ ಇನ್ನೂ ಹೆಚ್ಚಾಗಿ ಕಾಣಿಸ್ತಿ ಸರ್ ನಮ್ಮಂತ ಯುತ್ಸಿಗೆ ಇದೇ ತರ ಮೆಸೇಜ್ ಕೊಡ್ತಾ ಇರಿ ಸಪೋರ್ಟ್ ಮಾಡ್ತೀರಿ ಹಾಗೆ ಹೊಸ ಪ್ರತಿಭೆಗಳನ್ನ ಇನ್ನೂ ಜಾಸ್ತಿ ಇಂಟ್ರೊಡ್ಯೂಸ್ ಮಾಡಿ ಸೊ ಥ್ಯಾಂಕ್ ಯು ಸೋ ಮಚ್ ಸರ್